ಕಣೋ, ಯಾವಾಗ ಫೋನ್ ಮಾಡಿದ್ರು ಹಂಗೆ ಹೇಳ್ತಿಲ್ಲ, ಏನಾಯ್ತು ಅಂತ ಕೇಳು, ಹೇಳು.
ಅದೇ ಹಿಂಗೆ ಫೋನ್ ಮಾಡಿದ್ರಲ್ಲ.
ಸ್ವಾಮಿ ಫೋನ್ ಮಾಡಿದ್ನಾ?
ಸ್ವಾಮಿಯರು.
ಹಾ ಹಾ.
ಉಡುಪಿ.
ಹಾ.
ಅವ್ರು ಫೋನ್ ಮಾಡ್ಬಿಟ್ಟು ನಾನು ಜ್ಞಾನ ಮರ್ತ್ಬಿಟ್ಟೆ ನಾನು.
ಹಾ.
ಏನ್ ಜ್ಞಾನ ಇದೆಂತದೋ ಜ್ಞಾನ ಮರ್ತ್ಬಿಟ್ಟೆ ನಾನು, ಮಾಮೂಲಿ ಕೊಟ್ಟೆ.
ಹಾ, ಫೋನ್ ಕೈ ಕೊಟ್ಬಿಟ್ಟ?
ಹ್ಮ್.
ಹಾ.
ರಾತ್ರಿ ಎಲ್ಲ ಒಂದ್ ಸ್ವಲ್ಪ ಎಷ್ಟು ಖುಷಿಯಾಗಿತ್ತು, ನಮ್ಮ ಮಾವರೆಲ್ಲ ಬಂದಿದ್ರು ನಿನ್ನೆ.
ಹಾ.
ಅದ್ಯಾವ್ದೋ ದುಡ್ಡು ಬರ್ಬೇಕಾಯ್ತು ಬಂತು, ಅವ್ರಿಗೆ 1,000 ಕೊಟ್ಟೆ.
ಯಾರ್ಗೆ, ನಿಮ್ ಮನೆಯವ್ರ್ಗ?
ನಮ್ಮ ಮಾವರಿಗೆ.
ಹಾ.
ಇತ್ತು ರಾತ್ರಿ ತಿರ್ಗಾ ಸುರು ಹಚ್ಕೊಂಡು ಬಟ್ಟೆ ಎಲ್ಲ ಆಚೆ ಹಾಕ್ತರು.
ಹಾ. ಯಾರ್ದ?
ನನ್ನ.
ಯಾಕಲ್ಲ?
ಬರ್ಲೇಬೇಡ ಅಂತ ನಮ್ಮ ಹುಡ್ಗನು ನಮ್ಮ ಮನೆಯವರು ಆಚೆ.
ನಿನ್ ಮಗನು?
ಹ್ಮ್.
ಹಾ, ಆಮೇಲೆ?
ದುಡ್ಡು ಇದೇ ಆಗ್ಬೋದು ನಿನ್ಗೆ, ಹಂಗೆ ಹಿಂಗೆ, ನೋಡಕ್ ದೇವ್ರ ಕಣ್ಣಂಗ್ ಕಾಣ್ತಾರೆ ನಿಮ್ಮ ಅಪ್ಪಾಜಿ ಕೆಟ್ಟರು ಅಂತ ಅಂತ ಅಂತ.
ಹಾ.
ಅಂತ ಅಂತ ಎಲ್ಲ ಹುಡುಗರು ಎಲ್ಲ ಹಂಗ ಅಂತ ಅಂತ ಅನ್ಸಿ.
ಹಾ.
ಅದಕ್ಕೆ ಯಾವ್ದಾವ್ದು ಹೆಚ್ಚಿಗೆ ಕುತ್ಕೊಂಡ್ರು ಅದ್ ಹೋಗಿ ಆಚೆ ಕಡೆ ಮನಿಕಂಡ್ರು.
ಥೋ, ಆಚೆ ಕಡೆ ಮನೆ ಕಡಿದೆ ಈಗ?
ಹ್ಮ್, ರಾತ್ರಿ ಎಲ್ಲ ಇದು ಮೊಬೈಲ್ ಮನೆಗೆ ಬಿಟ್ಟಿದ್ದೀನಿ.
ಹಾ. ಮತ್ ಈಗ?
ಹಂಗಾಗಿ. ಈಗ ಅಲ್ಲಿ ಆ ಮನೆಗೆ ಬಟ್ಲಾಗ ನೀರಿತ್ತು, ಮಕ್ಕಳು ತಂದು ಇಲ್ಲಿ ಈಚೆ ಕಡೆ ನಿಂತಿದ್ದೀನಿ.
ಹ್ಮ್, ಒಳಕ್ ಹೋಗಿಲ್ವಾ?
ಒಳಕ್ ಹೋಗಿಲ್ಲ.
ಯಾಕಲ್ಲ?
ಹುಡುಗ ಅದೇ ಹಂಗೆಲ್ಲ ಅಳಿವಲ್ಲ ಅಂತ ನನಗೆ. ನಾ ರಾತ್ರಿ ಎಲ್ಲ ಅಷ್ಟು ನೆನ್ನೆ ದಿನ ಎಲ್ಲ ಅಷ್ಟು ಖುಷಿಯಾಗಿದ್ದೀವಿ.
ಹ್ಮ್.
ಆ ಸ್ವಾಮಿ ಫೋನ್ ನನ್ ಮಗ.
ಹ್ಮ್.
ಹಂಗಂದು ಲಕ್ಷ್ಮಣ ಏನೇನೆಲ್ಲ
ಏನಂತ ಹೇಳ್ದೆ ತಿರ್ಗಾ ಸ್ವಾಮೀಜಿ?
ಆವಾಗಿನ ಫೋನ್ ಮಾಡಿ ಇಕ್ಕಿದ್ದು ನಾನು ಈಚೆ ಕಡೆಗೆ ಬಂದು ಮಾತಾಡಿ.
ಹಾ.
ಹಿಂಗ್ ಯಾಕೆ ಹಿಂಗ್ ಸುಳ್ಳು ಅಯ್ಯಪ್ಪ ಸ್ವಾಮಿಗಳು ಅಮೌಂಟ್ ಬೇಕಾಯ್ತು ಅಂತ ಲಕ್ಷ್ಮಮ್ಮ ಮಾಡಿತ್ತು.
ಹ್ಮ್. ಹಾ.
ಅದೆಲ್ಲ ಬಚ್ಚ ಹೋಗಂಗ್ ಕೇಳಿಸ್ಕೊಂಡೆ.
ಹಾ.
ಅದೇ ಟೈಮ್ಗೆ ಲಕ್ಷ್ಮಮ್ಮ ದುಡ್ಡು ಕೇಳಿತ್ತು ಹಂಗೆ ಹಿಂಗೆ ಅಂತ ಅಂತ ಈ ನನ್ನ ಮಗ ಮಾಡ್ಯವ್ ನೀವು ಸ್ವಾಮಿ.
ಆ ಸ್ವಾಮೀಜಿಗ್ ನೀನ್ ಮಾಡೋದೆಲ್ಲ ಹೆಂಗ್ ಗೊತ್ತಾಗುತ್ತಲ್ಲ?
ಬೋರ್ಡ್ ಗೊತ್ತಾಗುತ್ತೆ, ಹೆಂಗ ಗೊತ್ತಾಗುತ್ತೆ ಅವನಿಗೆ.
ಅಲ್ಲ ಕಣ, ಲಕ್ಷ್ಮಮ್ಮ ಕಾಸು ಕೇಳಿದ್ರು ಸ್ವಾಮೀಜಿಗೆ ಹೆಂಗ್ ಗೊತ್ತಾಗುತ್ತೆ ಅಂದೆ.
ಇಲ್ಲಿ ಕೇಳಿಸ್ತೈತೆ ಸೌಂಡ್, ಹಂಗ್ ಜೋರಾಗಿ ಮಾತಾಡಿ.
ಹ್ಮ್, ಆಯ್ತು, ಮೆಲ್ಲಗೆ ಮಾತಾಡ್ತೀನಿ.
ಹಾ.
ಬಿಡು ಹೋಗ್ಲಿ. ಅಲ್ಲ, ನಾನು ಸ್ವಾಮೀಜಿಗ್ ನೀನ್ ಮಾಡೋದೆಲ್ಲ ಹೆಂಗ್ ಗೊತ್ತಾಗುತ್ತೆ ಅಂದೆ.
ಅದು ಜ್ಞಾನ ಶಕ್ತಿಯಿಂದ ಬರುತ್ತೆ ಅಂತ, ಅದೇನೋ ಜ್ಞಾನ ಶಕ್ತಿಯಿಂದ.
ಎಲ್ಲ ಕರೆಕ್ಟ್ ಆಗಿ ಹೇಳ್ತಾರಲ್ವಾ?
ಹೇಳ್ತಾರೆ. ಆಮೇಲೆ ಮುನ್ನಡ ಒಂದೇ ಸಲ ಈ ಇದು ಎದೆ ಗುಂಡಿ ಕೊಡ್ದಂಗ ಹೇಳ್ತಾರೆ.
ಹ್ಮ್.
ಇನ್ನೊಂದು ಖಂಡಿತ ಹೇಳ್ಬೇಡಿ ಸ್ವಾಮಿ, ಹೇಳ್ಬೇಡಿ ಸ್ವಾಮಿ, ಹೇಳ್ಬೇಡಿ ಅಂತ ಬಡ್ಕಂತೀನಿ.
ಹಾ.
ಇವ್ರು ಪೂರ್ತಿ ಎತ್ಕೊಂಡು ಕತೆ ಸಮೇತ ಪೂರ್ತಿ ಈ, ರಾಮ ಕಾಡಿಗೆ ಹೋದನು ಅಂತ ಹೇಳಲ್ಲ. ಆ ಲಕ್ಷ್ಮಮ್ಮ ಇದು ಬಿಟ್ಟವ್ರೆ, ಆಮೇಲೆ ಇವ್ರನ್ನ ಬಿಟ್ಟವ್ರೆ, ಇದು ರತ್ನಮ್ಮ ತಿಪ್ಪು ಈಗ ಹಿಂಗೆ ಪೂರ್ತಿ ಅಡ್ರೆಸ್ ಸಮೇತ ಹೇಳ್ತಾರೆ.
ನಿಮ್ ಮಾವ ಬಂದಿರೋದು ಹೇಳ್ತಾರಾ?
ಹ್ಞೂ, ನಿಮ್ಮ ಮಾವ ಬಂದಿರೋದು ಎಲ್ಲ ಹೇಳಿದ್ರು ರಾತ್ರಿ. ಅದಕ್ಕೆ ನಾನು ಹಿಂಗಿದ್ರಲ್ಲ ಅಂತ ನಾನ್ ಕೊಟ್ಟೆ ಅಷ್ಟೇ.
ನಿಮ್ ಮಾವ ಬಂದಿದ್ದು ಹೇಳ್ತಾರಾ?
ಹ್ಞೂ, ಹೇಳಿದ್ರು.
ನಿಮ್ ಮಾವ ಬಂದಾನೆ ಮನೆಗೆ, ನೀನ್ ಖುಷಿಯಾಗಿದ್ಯಾ?
ಹ್ಮ್ ಹ್ಮ್.
ನೀನ್ ಅದಕ್ಕೆ ನಿಮ್ ಮನೆ ಕೈ ಕೊಟ್ಬಿಟ್ಟಿದ್ಯಾ?
ಹೌದು, ಅಷ್ಟೇ ಆಗಿತ್ತು.
ತಿರ್ಗಾ ಕೊಟ್ಟಾಗ ತಿರ್ಗಾ ಅಯ್ಯ ತಿರ್ಗಾ ಹಿಂದಿಂದೆಲ್ಲ ಹೇಳೋಣ, ಲಕ್ಷ್ಮಣ ಮುಂದೆ ರತ್ನ ಮುಂದೆಲ್ಲ.
ಪೂರ್ತಿ ಕತೆ ಕತೆ ಇಟ್ಕೊಂತಾರ ಅವ್ರ ಕತೆ. ಇದೇ ಇದು ಈ ಪ್ರಕಾರವಾಗಿ ವಿಕ್ರಮರಾಜನು ವನವಾಸಕ್ಕೆ ಹೋದನು ಅಂತ ಅಂದಾಗ ವನವಾಸಕ್ಕೆ ಹೋಗಿ ತಿರ್ಗಾ ರಾಜ್ಯಭಾರ ಆಳಿರು ಅಂತ ಅನ್ನಲ್ಲ, ನೆನ್ಪಿಡಲ್ಲ. ಅದು ಬಿಟ್ಟವ್ರೀಗ ಗೊಲ್ರಟ್ಟಿ ಅದು ಹಿಂಗೆ ಹಿಂಗೆ ಇಟ್ಕೊಂತ ನಾವು ಸ್ವಾಮಿ ಸ್ವಾಮಿ ನಂಗೆ ಗುಂಜಿಕ್ಕ ಅವ್ನ್ ತಾಯಿನ
ಈಗ
ಹಂಗಾಗಿ ಎಲ್ಲ ಈ ಜಾತ್ರೆ ಮಡ್ಚಿಕ್ಕಿದೀನಿ. ನಮ್ಮ ರಾತ್ರಿ ಇರಿಗಳು ತೆಗೆದು ಬಿಸಾಕಿದ್ವ ತೋಗತ್ತ.
ಇಲಿಗಳು?
ಇರುವೆ ಇರುವೆ ಇರುವೆ.
ಇರುವೆನಾ?
ಹ್ಮ್.
ಇರುವೆ ಕೂಡ ಯಾಕೆ ಮನೆ ಕಣಕ್ ಹೋಗಿದ್ದೆ?
ಅಲ್ಲಿ ಅಂತ ಒತ್ತ ಮರಿ ಅಲ್ಲಿ ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ ರಾತ್ರಿನಾಗ. ಬೆಳಗಿನ ಜಾವದಾಗ ನಿದ್ದೆ ಬಂತು. ಬಾಗಿಲು ನೀರ್ ಹರ್ಚಿದ್ರು ಎದ್ದು ಬಂದೇ ಇತ್ತು.
ಅಲ್ಲೋಗ್ ತುಮಕೂರಿಗೆ ಬಂದಿಲ್ಲ, ಲಾಡ್ಜ್ ಮನೆ ಕಣದಲ್ವಾ?
ನಂಗೆ ರೂಢಿ ಇಲ್ಲ ಅವೆಲ್ಲ.
ರೂಢಿ ಇಲ್ಲ. ಈಗ ಹೋಗ್ಲಿ, ಹೋಗಲ್ ನೈಸ್ ಮಾಡ್ಕೊಂಡ್ ಮಾತಾಡ್ಕೊಂಡು ನಿಮ್ ಮನೆ ತಕೆ.
ಎಲ್ಲ ಒಳಗಡೆ ಅವ್ರೆ.
ಇರ್ಲಿ ಹೋಗು, ಚಿನ್ನಿ ಪನ್ನಿ ಅನ್ಕೊಂಡು ಮಗ ಅನ್ಕೊಂಡು.
ಅವೆಲ್ಲ ತಿಂಡಿ ಪನ್ನಿ ನಡೆಯಲ್ಲ.
ಮಾಡಿ ಮಾಡಿ ಸಾಕಾಯ್ತು. ಕತ್ಲೆಗ್ ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ ಅಣ್ಣ. ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ಆ ನನಗ್ ಒಂದೇ ಒಂದ್ ಹೆಲ್ಪ್ ಮಾಡ್ಬಿಡೋಣ ಸಾಕು, ನಿನ್ ಸಾಯತಕ ಮರೆಯಲ್ಲ.
ಏನ್ ಹೇಳಿ?
ಏ ಗಾಡಿ ಪಂಚರ್ ಆಗ್ಬಿಡೈತೆ.
ಹಾ.
ಏ ಗಮ್ ಬಾಟ್ಲು ಆಗೋಗ್ಬಿಡೈತೆ.
ಹಾ.
ಅಣ್ಣ ಗಾಡಿ ಪಂಚರ್ ಆಗೋಗೈತೆ.
ಹಾ.
ಪಂಚರ್ ಅಂಗಡಿ ಮುಂದೆ ನಿಲ್ಸಿದೀನಿ.
ಹಾ.
ಹಾ, ಇದು ಗಮ್ ಬಾಟ್ಲು ಆಗೋಗ್ಬಿಡೈತೆ. ಒಂದೇನ್ ಒಂಚೂರು ಗಮ್ ಬಾಟ್ಲು ಬೇಕಲ್ಲ ಅಣ್ಣ, ಇಲ್ಲಿ ನಿಲ್ಸಿದೀನಿ ಗಾಡಿ.
fevikwik ಆಗುತ್ತಾ?
ಹ್ಞೂ, fevikwik ಆಗುತ್ತೆ.
ಎಲ್ಲಿದ್ರೆ?
ಅಣ್ಣ ಇಲ್ಲ ಅಣ್ಣ, ಇದು ಪಂಚರ್ ಅಂಗಡಿ ತವ.
ಯಾವ ಇಲ್ಲಿ ಯಾವರಾಗೆ?
ಇಲ್ಲಿ ಚಾರ್ಮುಡಿ ಘಾಟಕ್ಕೆ ರೈಲು ಪಂಚರ್ ಆಗೋಗ್ಬಿಟ್ಟಿತ್ತು.
ಹಾ.
ಅಣ್ಣ ಇಲ್ಲಿ ಇದು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೆ.
ಹಾ.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಅಲ್ಲಿ ಘಾಟ್ ಸೆಕ್ಷನ್ ಪಂಚರ್ ಆಗೋಗ್ಬಿಟ್ಟಿತ್ತು. ಅಲ್ಲಿ ಪಂಚರ್ ಅಂಗಡಿ ತಾವ ನಿಲ್ಸವ್ರೆ, ಟೈರ್ ಬಿಚ್ಚಿದೀವಿ ರೈಲಲ್ಲಿ.
ಹಾ.
ಅಣ್ಣ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೆ.
ಹಾ.
ರೈಲ್ ಪಂಚರ್ ಆಗೋಯ್ತು, ವೀಲ್ ಬಿಚ್ಚಿದೀವಿ, ಪಂಚರ್ ಅಂಗಡಿಗೆ ತಗೊಂಬಂದಿದೀವಿ.
ಹಾ.
ಈಗ ಪಂಚರ್ ಆಗ ಗಮ್ ಇಲ್ಲ ಕಣಣ್ಣ, ಪಂಚರ್ ಹಾಕಕ್ಕೆ ಒಂಚೂರು ಗಮ್ ತಗೊಂಬರ್ತೀಯ?
ಸ್ವಾಮಿ, ನಮ್ದು ಇದು ತುಮಕೂರು, ತುಮಕೂರು ಡಿಸ್ಟಿಕ್, ತುಮಕೂರು ತಾಲೂಕು, ತುಮಕೂರು ಗ್ರಾಮಾಂತರ ನಮ್ದು ಇಲ್ಲಿ. ಅದು ಕುಕ್ಕೆ ಸುಬ್ರಹ್ಮಣ್ಯ ಇರೋದು ಎಲ್ಲಿ? ನಾವು ತುಮಕೂರು, ಇಲ್ಲಿ ತುಮಕೂರು ತಾಲೂಕು ಸಿದ್ಧಗಂಗೆ ಮಠ.
ಅಣ್ಣ, ರೈಲಾಗೆ ಅಲ್ಲಿಗೆ ಹೋಗಿದ್ ಸತ್ಯ.
ಹಾ.
ಅಲ್ಲಿ ಘಾಟ್ ಸೆಕ್ಷನ್ ಆಗಿ ಪಂಚರ್ ಆಯ್ತು, ವೀಲ್ ಬಿಚ್ಕೊಂಡು ಇಲ್ಲಿ ಬಿಜಿ ಪಾಳ್ಯ ಸರ್ಕಲ್ ಮುನ್ನೂರ ಹತ್ರ ತಗೊಂಬಂದಿದೀವಿ ಪಂಚರ್ ಹಾಕ್ಸ್ಕೊಂಡು ಹೋಗಕ್ಕೆ.
ಹಾ ಹಾ, ಒಂದ್ ಸ್ವಲ್ಪ ತಡೀರಿ, ಮನಿಕೊಂಡಿದ್ದೆ ಅದು. ಏನ್ ಹೇಳಿ?
ಘಾಟ್ ಸೆಕ್ಷನ್, ಕುಕ್ಕೆ ಸುಬ್ರಹ್ಮಣ್ಯ ಘಾಟ್ ಸೆಕ್ಷನ್ ಆಗಿ ಪಂಚರ್ ಆಗಿತ್ತು.
ಹಾ.
ರೈಲಲ್ಲಿ, ರೈಲ್ದು ಟೈರು.
ಹಾ.
ಆ ಟೈರ್ ಎಲ್ಲ ವೀಕ್, ಇದು <coughs> ಟ್ಯೂಬ್ ವೀಕ್ ಆಗ್ಬಿಟ್ಟಿತ್ತು.
ಹಾ.
ಈಗ ಅದನ್ನೇ ಉಚ್ಚಿ ಹೆಂಗೋ ಒಂದ್ ಹಾಕ್ತಿದೀನಿ. ಅವನ ಹತ್ರ ಟ್ಯೂಬ್ ಎಲ್ಲ ಐತೆ, ಕತ್ರಿಯಲ್ಲಿ ಕಟ್ ಮಾಡವನೆ. ಈ ಗಮ್ ಇಲ್ಲ, ಗಮ್ ಇಲ್ಲ. ಅದಕ್ಕೆ ಒಂಚೂರು fevikwik ಏನೋ ಇದ್ರೆ ತಾಮನ್ ಕೊಟ್ರೆ ಹಂಗೆ ಪಂಚರ್ ಹಾಕ್ಸ್ಕೊಂಡು ತಿರ್ಗಾ ಅಲ್ಲಿ ಘಾಟ್ ಸೆಕ್ಷನ್ ತಗೊಂಡೋಗಿ ಫಿಟ್ ಮಾಡ್ಕೊಂಡ್ಬಿಡ್ತೀವಿ.
ಇದು ಮಾರುತಿ ಟಾಕೀಸ್ ನೋಡಿದ್ರಾ?
ಹ್ಞೂ.
ಮಾರುತಿ ಟಾಕೀಸ್ ಹಿಂಭಾಗ, ಗಣೇಶನ್ ಪೆಂಡೋಲ್ ಹಿಂಭಾಗ, ಮಾರುತಿ ಟಾಕೀಸ್ ಹಿಂಭಾಗ, ಗಣೇಶನ್ ಪೆಂಡೋಲ್ ಹಿಂಭಾಗ ಅಲ್ಲಿ ಪಂಚರ್ ಅಂಗಡಿ ಐತಿ ನೋಡ್ರಿ, ಅಲ್ಲಿ ಹಾಕ್ತೀರಿ ಅಲ್ಲಿ.
ನಾವು ಅಲ್ಲೇ ಹಾಕ್ಸಿರೋದು.
ಹಾ.
ಈಗ ಅಲ್ಲಿ ಇದು ಗಮ್ ಆಗಬಿಡತ್ ಕಣಣ್ಣ ನಮ್ಮ ಹತ್ರ.
ಖಂಡಿತ ಸ್ವಾಮಿ, ಬೆಳಗ್ಗೆ ಟೈಮ್ ಆಯ್ತು ಬರುವೆ ನಾನು, ಈಗ ಬರಕ್ಕಾಗಲ್ಲ. ಈ ಚಿಲ್ಲರೆ ಅಂಗಡಿಗಳೆಲ್ಲ ಸಿಗ್ತದೆ ನೋಡ್ರಿ ಗಮ್ಮು, ಬೇಕಾದ್ರೆ ಕೇಳಿದ್ರೆ ಕೊಡ್ತಾರೆ. ಅದು ಅದೇ ಬೀಡಿ ಬೆಂಕಿ ಪಟ್ಟಣ ವ್ಯಾಪಾರ ಮಾಡ್ತಾರಲ್ಲ, ಅಲ್ಲೆಲ್ಲ ಸಿಗುತ್ತೆ ಗಮ್ಮು.
ಅಲ್ಲಿ ಸಿಗುತ್ತೆ ಗಮ್ಮು?
ಎಲ್ಲ ಯಾವ ಅಂಗಡಿ ಕೇಳಿದ್ರು fevikwik ಕೊಡ್ರಿ ಅಂತಂದ್ರೆ ಕೊಡ್ತಾರೆ.
ಅಣ್ಣ, ಅಲ್ಲಿ ರೈಲಾಗೆ ದೇವಸ್ಥಾನಕ್ಕೆ ಹೋಗಿ ಜನಗಳು, ಮಂಗಳೂರು ಹೋಗೋರು ದೇವಸ್ಥಾನಕ್ಕೆ ಹೋಗೋರು ಘಾಟ್ ಸೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಕತ್ಲೆ. ರೈಲ್ ಪಂಚರ್ ಆಗೋಗ್ಬಿಡೈತೆ.
ಹಾ.
ರೈಲ್ ಪಂಚರ್ ಆಗೋಗ್ಬಿಡೈತೆ.
ರೈಲು?
ಹ್ಞೂ.
ರೈಲ್ ಪಂಚರ್ ಆಯ್ತಾ?
ಈ ಅಣ್ಣ ಏನ್ ಹಿಂಗೆ ಅಣ್ಣ, ಅವಾಗ ಏನ್ ನಾವು
ಹಲೋ.
ಹಲೋ ಅಣ್ಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ
ಮಾತಾಡಿ ಮಾತಾಡಿ 15 ಮಾತ್ರ ನಿಮ್ಗೆ ಹಂಗಾತಲ್ಲ ದಿನ ಇವತ್ತು ತಾಯಿನ ಹಾಕ್ಯ. ಇವ್ರ ಅಮ್ಮರು ಯಾವ ಸೂಳೆ ಮಗ್ ಕೊಟ್ಟ ಇವ್ರಿಗೆ ನಂಬರ?
ಅಣ್ಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ವು.
ಪಂಚರ್ ಆಗ್ತದ ನೀವು?
ಆ?
ಆಲ್ಟು ಕುಡೀರಿ ನಿಮ್ಮ ಅಮ್ಮನ್ನಾಗಿ ನಮ್ಗೆ ತಲೆ ತಿಂದು ನಮ್ಮನ್ನ ತಲೆನೋವು ಬರಂಗ್ ಮಾಡ್ತಾರ. ಟ್ರೈನ್ ಎಲ್ಲ ಪಂಚರ್ ಆಯ್ತು ನೋಡಿ, ನಾನು ಆಗಿಂದ ಇದೇನಪ್ಪ ಅಂತ ಅಂತೀನಿ. ಟ್ರೈನ್ ಪಂಚರ್ ಆಗ್ತದ? ಕಬ್ಬಣದ ಕಬ್ಬಣ ಟೈರ್ ಅಲ್ವಾ?
ಅಣ್ಣ.
ಆ?
ಅಣ್ಣ, ನಾವು ಸಕಲೇಶ್ಪುರದಿಂದ ಮುಂದಕ್ಕೆ ಹೋದ ಘಾಟ್ ಸೆಕ್ಷನ್ ಪಂಚರ್ ಆಗೋಗೈತೆ. ಟೈರ್ ಬಿಚ್ಕೊಂಡು ಬಿಜಿಪಾಳ್ಯ ಸರ್ಕಲ್ ತಗೊಂಬಂದಿದೀವಿ.
ನೋಡಿ, ಬಂದ್ ಪಂಚರ್ ಹಾಕಿ ಕೊಡ್ತಾರೆ, ಇದಕ್ಕೆ ಫೋನ್ ಮಾಡಿ.
ಯಾವ್ದಕ್ಕೆ?
ಇದು 1008 ಫೋನ್ ಮಾಡಿ, ಅವರೇ ಬಂದು ಹಾಕಿ ಕೊಟ್ಟು ಹೋಗ್ತಾರೆ.
ಆ ಪಂಚರ್ ಹಾಕುದ ಅಣ್ಣ, ಗಮ್ ಸಿಕ್ತಾ? ಹಾ, ಫಿಟ್ ಮಾಡೋಣ, ಫಿಟ್ ಮಾಡೋಣ ಅಣ್ಣ, ಬಿಡೋಣ, ಗಮ್ ಸಿಕ್ತು.
ಹಾ.
ಗುಬ್ಬಿ ಗೇಟಾಗ ಹಾಕ್ಸ್ಕೊಂಡು.
ಹಾ.
ಹಾಕ್ಸ್ಕೊಂಡು ಇವಾಗ ಹಂಗೆ ಫಿಟ್ ಮಾಡಿ ಹಂಗೆ ಸಕಲೇಶ್ಪುರಕ್ಕೆ ಹೋಗಿ ಈಗ ಒಂದ್ 5 ನಿಮಿಷ ಹೊರಟೋಗ್ಬಿಡ್ತೀವಿ.
5 ನಿಮಿಷ ಸಕಲೇಶ್ಪುರಕ್ಕೆ ಟ್ರೈನ್ ಟೈರ್ ತಗೊಂಬಂದಿದ್ರ?
ಹಾ, ಇಲ್ಲಿ ಗುಬ್ಬಿ ಗೇಟಾಗ ತಗೊಂಬಂದ್ರೆ ಹಾಕ್ಸ್ಕೊಂಡ ಪಂಚರು.
ಹೋಯ್ತು. ಅಲ್ಲ, ಈ ಸಕಲೇಶಪುರದಿಂದ ಈಗ ಬಂದು ಬಿಜಿಪಳ್ಳಿ ಸರ್ಕಲ್ ಆಗಿ ಹಾಕ್ಸ್ಕೊಂಡ್ರ ಪಂಚರ?
ಪಂಚರ್ ಹಾಕ್ಸ್ಕೊಂಡು.
ಹಾ.
ಹಾಕ್ಸ್ಕೊಂಡು ಈಗ ಟೈರ್ ತಗೊಂಡು ಹೋಗ್ತಾ ಇದೀವಿ, ಇನ್ನೇನ್ ಹಾಕ್ಸ್ಕೊಂಡ್ಬಿಡ್ತೀವಿ ಬಿಡೋಣ, ಇನ್ನೇನ್ ತೊಂದ್ರೆ ಏನಿಲ್ಲ.
ಹಾ, ಅದಕ್ಕೆ ನಾನೇ ನನ್ಗೆ ಫೋನ್ ಮಾಡ್ರಿ.
ಗಮ್ ಬೇಕಿತ್ತಲ್ಲ ಅಣ್ಣ, ಗಮ್ ಸಿಕ್ತು. ಆಮೇಲೆ ಇಲ್ಲೇ ಒಂದ್ ಚೂರೇ ಚೂರ್ ಇತ್ತು.
ಹಾ, ಗಮ್ಮಗೆ ರೈಲ್ ಚಕ್ರದ ಪಂಚರ್ ಹತ್ರ. ಅಯ್ಯೋ, ಮತ್ತು
ಅಣ್ಣ.
ಹಾ.
ಅಣ್ಣ, ಗಮ್ಮು ಸಿಕ್ತು.
ಹಾ.
ಹೊಸ ಟೈರ್ ಕಣ ಅದು, ನಮ್ಮ ಪಂಚರ್ ಆಗೋಗ್ಬಿಡೈತೆ. ಥು.
ನಮ್ಮ ಟ್ರೈನ್, ರೈಲ್ ಟ್ರೈನು ಹೊಸ ಟೈರಾ?
ಹೊಸ ಟೈರು, ಟ್ಯೂಬ್ ವೀಕ್ ಆಗ್ಬಿಟ್ಟಿತ್ತು, ಟೈರ್ ಚೆನ್ನಾಗಿತ್ತು.
ನಮ್ಮ ನಾಡಲ್ಲೇ ಮಗ, ಲಾಸ್ಟಿಗೆ ನನಗೆ ಇಂಜೆಕ್ಷನ್ ಕೊಡ್ದಂಗ್ ಕೇಳಿದ್ದೆ ನನಗೆ ಗ್ಯಾಪ್
ಅಣ್ಣ, ಹೊಸ ಟೈರು, ಟ್ಯೂಬ್ ಹಳೇದಿತ್ತು. ನೋಡಿದ್ರೆ ಸಕಲೇಶ್ಪುರದ ಹೋಗ್ತೀವಿ, ಯಾಕೋ ಹಿಂಗ್ ಹಿಂಗ್ ಆಗ್ತೈತೆ ಅಂತ ನೋಡಿದ್ರೆ, ಅವಾಗ ನೋಡಿದ್ರೆ ನಿಲ್ಸ್ಬಿಟ್ಟು, ಟ್ರೈನ್ ನಿಲ್ಸ್ಬಿಟ್ಟು ನೋಡ್ರೆ ಪಂಚರ್ ಆಗಿತ್ತು ಆವಾಗ.
ಅದಕ್ಕೆ ನೀವು ಹುಚ್ಚಾಸ್ಪತ್ರೆಗೆ ಹೋಗ್ಬೇಕಾಯ್ತು, ನನಗೆ ಫೋನ್ ಮಾಡಿದ್ರಿ.
ಅವಾಗ ಟೈರ್ ಬಿಚ್ಕೊಂಡು ಹಂಗೆ ರೈಲ್ವೆ ಹಳಿ ಮೇಲೆ ನಡ್ಕೊಂಬಂದು 5 ನಿಮಿಷಕ್ಕೆ ಬಂದ್ಬಿಡೋ ಸಕಲೇಶ್ಪುರದಿಂದ. ಅಲ್ಲಿ ತುಮಕೂರಿಗೆ ಬಂದು ಗುಬ್ಬಿಗೇಟಗೆ ಪಂಚರ್ ಹಾಕ್ಸ್ಕೊಂಡು ಈಗ ತಿರ್ಗಾ ರೈಲ್ ಹಳಿ ಮೇಲೆ ನಡ್ಕೊಂಡು ಹೋಗ್ಬಿಡ್ತೀವಿ, 5 ನಿಮಿಷಕ್ಕೆ ಹೊರಟೋಗ್ತೀವಿ ಸಕಲೇಶ್ಪುರಕ್ಕೆ. ಅಲ್ಲೋಗಿ ಫಿಟ್ ಮಾಡ್ಕೊಂಡು ಹಂಗ್ ಹೊರಟೋಗ್ಬಿಡ್ತೀವಿ.
ನೀವು 5 ನಿಮಿಷ ಹೊರಟೋಗ್ಬಿಡ್ತೀರಾ?
ಓ, ಗುಬ್ಬಿಗೇಟಿಂದ 5 ನಿಮಿಷ ಅಣ್ಣ, 5 ನಿಮಿಷನೂ ಆಗಲ್ಲ ಜೋರಾಗಿ ಹೋದ್ರೆ.
ಏನ್ ಮಾಡೋಣ ತಾಯಿನ ಐಕ್ಯ, ಯಾ ನನ್ ಮಕ್ಳು ನಂಬರ್ ಕೊಡ್ತಾರೆ ಇಂತ ತಿಕ್ಕಲ್ ನನ್ ಮಕ್ಳಿಗೆಲ್ಲ.
ಅಣ್ಣ.
ಈಗ ಶಿವ ಅಂತ ಎದ್ನಲ್ಲ, ಒಂಚೂರು ಪ್ರಸಾದ ಕೈ ಕರ ಅಂತ ಒಂದ್ ತಾಯಿನ ಹಾಕಿ ಯಾವ್ಯಾವ.
ಅಣ್ಣ, ಈ ರೈಲ್ ಹಳಿ ಮೇಲೆ ಅಣ್ಣ, ಆ ಕಡೆ ಹಳಿ ಮೇಲೆ ನೀನ್ ಬಾ, ಈ ಕಡೆ ಹಳಿ ಮೇಲೆ ನಾನ್ ಬರೋ, ಜಲ್ದಿ ಹೋಗ್ಬಿಡ, ನಡೀರಿ ನಡೀರಿ ಹಂಗೆ. ಆಹಾ.
ಅಯ್ಯೋ, ತಾಯಿನ ಹಾಕಿ ಊಟನೂ ಬೇಡ ಏನು ಬೇಡ, ಕೊಟ್ಟು ಮನೆಗಂತೀನಿ ನಮ್ಮ ಸ್ವಿಚ್ ಆಫ್ ಮಾಡ್ಬಿಡು.
ಅಣ್ಣ.
ಅವ್ನ್ ತಾಯಿನ ಹಾಕ್ಯ ಅಮ್ಮನ ಹಾಕ್ಯ.
ಅಣ್ಣ. ಅಣ್ಣ.
ಏಯ್, ನಮ್ಮ ನಿನ್ ಊಸಿಗೆ ನಾ ಪುಣ್ಯಕ ನೀವು ನಮ್ಮ ನೀ ತಿಕ್ಕ.
ಅಣ್ಣ, ಹಳಿ ಮೇಳ ಬಂದ್ಬಿಡ್ತು ಬಿಡೋಣ, ರೈಲ್ ಸಿಕ್ತು ಬಿಡೋಣ, ರೈಲ್ ಸಿಕ್ತು, ಪಂಚರ್ ಅಣ್ಣ, ನೆಟ್ರು ಬೋಲ್ಟ್ ಬಿಚ್ಚ್ರಿ. ಫಿಟ್ ಮಾಡ್ಬಿಟ್ರು, ಫಿಟ್ ಮಾಡ್ಬಿಟ್ರು. ರೈಲ್ ಸ್ಟಾರ್ಟ್ ಆಯ್ತು. ರೈಲ್ ಸ್ಟಾರ್ಟ್ ಆಯ್ತು. ಕೂ. ಓ.
ನಾಯಿ ಬಗೋದಂಗ್ ಬಗುತ್ತೆ ಎಲ್ಲ ಗುರುಬ ನನ್ ಮಗನೇ.
ಇಡಿ ಸ್ವಾಮಿ, ನಮ್ಗೆ ತಲೆ.
ನೀನು ಅವೆಲ್ಲ ಗೊತ್ತಿಲ್ಲ, ಮನೆಯಿಂದ ಈಚೆಗ್ ಬಾ. ಇಲ್ಲ ಅಂತ ಅಂದ್ರೆ ಒಂದು ನನ್ನ ನಾಲ್ಗೆ ಮೇಲೆ ಮಚ್ಚೆ ಐತೆ, ಅದೆಲ್ಲ ಸುಳ್ಳಾಗ್ಬಿಡು ನೋಡು.
ಆದ್ರ ಆಕೈತಿ, ನಮ್ಮ ಹುಟ್ಟಿಸಿದ್ದೇವ್ರು ಹುಲ್ ತಿನ್ಸಲ್ಲ ನಿಮ್ಮ.
ಹಂಗಂತ ಓಯ್, ಹುಡ್ಸಿದ್ದೇವ್ರು ಹುಲ್ ತಿನ್ಸಲ್ವ ಅನ್ಬಿಟ್ಟೆ ನೀನು ಕೆಲ್ಸಕ್ಕೆ ಏನು ಹೋಗ್ಬೇಡ, ಮನೆಯೊಳಗೆ ಕೂತ್ಕೊಳ್ಳಪ್ಪ, ದೇವ್ರು ನೋಡೋಣ. ನಿಮ್ ಮನೆ ಸೀಟ್ ಒಳಗಾಸಿಂದ ದೇವ್ರು ಉದುರಿಸ್ತಾನ ಅನ್ನ ಸಾರು ಇಟ್ಟು ಎಲ್ಲ.
ಏನೋ ಇಷ್ಟು ವರ್ಷ ಆರಂಭ ಐತಿ ದೇವ್ರು ಕೊಟ್ಟು.
ಲೇ, ನಿನಗ್ ಗೊತ್ತೈತೆ, ನೀನ್ ಏನ್ ಆರಂಭ ಮಾಡ್ತೀಯ ಏನ್ ಬಿಡ್ತೀಯ ನನ್ಗೆ ಗೊತ್ತೈತೆ. ನಾನ್ ಹೇಳ್ತಿರೋದು ಹುಡ್ಸಿದ್ ದೇವ್ರು ಹುಲ್ ಮೇಸಲ್ವ ಅಂತ ಕೇಳ್ದಲ್ಲ ನೀನ್.
ಸೊಸೈಟಿಗೆ ರಾಗಿ ಕೊಡ್ತಾರೆ ಎಲ್ಲ ಇದು.
ನಾನ್ ಕೇಳ್ತಿರೋದೇನ್ ಗೊತ್ತಾ, ನೀನು ಹುಟ್ಸಿದ್ ದೇವ್ರು ಹುಲ್ ಮೇಯ್ಸಲ್ಲ ಅಂತ ಕೇಳಿದ್ರೆ ಕೆಲ್ಸಕ್ಕೆ ಹೋಗ್ದೇನೆ ಮನೆಯೊಳಗೆ ಕೂತ್ಕೋ, ಅವು ಒಲೆ ಹಚ್ಚಿ ನಿಮ್ಮ ಅಕ್ಕಂಗೆ ಹೇಳು ಏನು ಮಾಡ್ಬೇಡ ಅಂತ. ನೋಡೋಣ, ದೇವ್ರು ಹುಟ್ಸಿದ್ದವನಲ್ಲಪ್ಪ, ಹುಲ್ ಮೇಯ್ಸ ಇರ್ತಾನಲ್ಲಪ್ಪ, ಕೊನೆಗೆಲ್ಲ ನಾವು ಒಂದಿಷ್ಟು.
ಏ ನಿನ್ನಂತರ ಯಾರೋ ಹೇಳಿದ್ದು ನಮ್ಗೆ, ನಾವೇನು ಇದು ಯಾರೋ ಸ್ಕೂಲಾಗ ಹೋಗಿ ಪಾಠ ಕಲ್ತ್ಕೊಂಡ್ ಬಂದಿದ್ವಿ. ಯಾರೋ ಹಿಂಗೆ ಹೇಳುವಾಗ ಹೇಳಿರೋದು ನಾವು ಕೇಳಿಸ್ಕೊಂಡಿರೋದು. ಹುಟ್ಟಿದ ಮೇಲೆ ಹೂವ ಅದೇನೋ ಹುಟ್ಟಿದ ಮೇಲೆ ಅದೇನೋ ಮರ್ತೇ ಹೋತದು.
ಅಲ್ಲ ಕಣೋ, ಈಗ ನಾವು ಕೆಲ್ಸಕ್ಕೆ ಹೋಗ್ದೇನೆ ಒಲೆ ಹಚ್ಚದೇನೆ ಮಾಡ್ದೇನೆ ಇದ್ದು ಮನೆ ಕೂತ್ಕೊಂಡು ಊಟ ಕೊಡಪ್ಪ ಅಂದ್ರೆ ದೇವ್ರು ಹಿಟ್ಟು ಅನ್ನ ಸಾರು ಸೀಟಡೆಯಿಂದ ನಿಮ್ಮ ಮನೆಯಿಂದ ಉದುರಿಸ್ತಾನ ಏನ?
ಮಾತ್ರೆ ಎಲ್ಲವಲ್ಲ ಮಗ.
ಹಲೋ.
ಮಾತ್ರೆ ತಲೆ ಹೊಡ್ತು.
ಆ ಅಕ್ಕ ಹಿಂಗ್ ಯಾಕೋ ಎಬ್ರಿಸ್ತಿದ್ಯಾ? ಆ ಅಕ್ಕ ಪಾಪ ಮನೆ ಕಂಡೈತ, ನಾವು ವ್ಯಾಪಾರ ಮಾಡಿ ತಿರುಗ್ತಿರ್ತೀರ, ಬೆಳಗ್ಗೆ ಎದ್ದು ಎದ್ದು ಹುಡ್ಕೊಂಡ್ ತಿನ್ನೋಗೋ ಮಾತ್ರೇನಾ?
ಕೆಲವು ಇವ್ರು ಅಮ್ಮನಾಡು ಈ ನನ್ ಮಕ್ಳಿಗೆ ಬಂದ್ರ ಅದ ನಮ್ಮ ಅಪ್ಪ ಅಮ್ಮನೇ ಎಂದು ಹೇಳಿಲ್ಲ ಎಲ್ಲಾನು ಇದು ಒಂದ್ ಬುದ್ಧಿನ.
ಆ ಯಾವ ನಿಮ್ಮ ಅಪ್ಪ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ಇವ್ನ್ ಹೇಳಕ್ ಬರೋದ ನಿನ್ ಟಿಕ ತೊಳ್ಕ ನೀನು.
ಲೇ, ನಿಮ್ಮ ಅಪ್ಪ ಸತ್ತೋಗಿ ಎಷ್ಟು ವರ್ಷ ಆಯ್ತಲ್ಲ ಅವನು, ಈಗ ಎಲ್ಲಿ ಹೇಳಕ್ ಬರ್ತಾನ ಅವನು?
ಮತ್ತೆ ನಮ್ಮ ಇದು ನನ್ನ ಇಷ್ಟ, ನಾನು ಹೆಂಗನ ಇರ್ತೀನಿ, ಅದನ್ನ ಹೇಳ್ಬಿಟ್ಟು ಗಲಾಟೆ ಮನೆ ಮನೆಗೆ ಅವ್ರಿಗೊಂದ್ ಇವ್ರಿಗೊಂದ್ ಹೇಳಿ ಗಲಾಟೆ ತಂದಿಕ್ತೀನಿ ನೀನು.
ಮತ್ತೀಗ ಲೇ ಅವ ನಾನ್ ಯಾರಿಗೂ ಹೇಳಿಲ್ಲ ಕಣಲೇ, ನೀನ್ ಹೇಳಿದ್ದು ಸೂರ್ಯನ್ ನೋಡು ಅಂತ, ಸೂರ್ಯ ಎಲ್ಲಿ ನಿಂತ್ಕೊಂಡ್ರೆ ಹತ್ರಗೆ.
ಅಯ್ಯೋ ಇವ್ ನಮ್ಮ 150 ಸಲ ಹೇಳಿದಲ್ಲ, ಮ್ಯಾಗಡಿಕ್ ನೋಡ್ರಿ ಏನ್ ಇದು ವಾಂತಿ ಕಮ್ಮಿ ಆಗುತ್ತೆ ಅನ್ನಕ್ ಹೋಗಿ ಅಂತೆ ನಾನು.
ಇಲ್ಲ ಕಣ, ನೀನು ಮೇಗಡಿಕ್ ನೋಡು ಅಂತ ಅಂದಿಲ್ಲ ಕಣ. ನೋಡು, ನಿಮ್ ಮನೆ ಮುಂದೆ ಮಾರಮ್ಮ ಐತೆ, ಮಾರಮ್ಮ ಸತ್ತೋಗ್ ನೀನ್ ಏನಂದೆ ಗೊತ್ತಾ?
ಮರ್ಯಾದೆ ಕೊಟ್ಟು ಮಾತಾಡು, ವಯಸ್ಸಿಗೆ ಬೆಲೆ ಕೊಟ್ಟು ಮಾತಾಡು, ಹೋಗಬಾರ ಅಂತ ಅನ್ಬೇಡ್ರಿ.
ನೀನು ನನಗಿಂತ ದೊಡ್ಡವನ ಚಿಕ್ಕವನ?
ಏ ಯಾರನ್ನಾಗ್ಲಿ ಒಂದ್ ಬೆಲೆ ಕೊಟ್ಟು ಬೆಲೆ ತಗೊಳ್ರಿ.
ಆಯ್ತಣ್ಣ.
ಇದು do respect give respect.
ಲೇ,
ಅಯ್ಯೋ ತಾಯಿನ ಕ್ಯಾಯ.
ಇಂಗ್ಲಿಷ್ ಬರ್ದಿದ್ರು ಮಾತಾಡಿದೆ, give respect to take respect, mind it. ಆ ಥರ ಹೇಳ್ಬೇಕು. ನೀನ್ ನನ್ನ ಮಗ ಇಂಗ್ಲಿಷ್ ಬರಲ್ಲ, ಓದಿರೋದು 4ನೇ ಕ್ಲಾಸು, ನಮ್ಮ ಮೊಬೈಲಾಗೆ ನಂಬರ್ ಬಂದ್ರೆ ಗೊತ್ತಾಗಲ್ಲ ನಿನಗೆ, ಒಂದ್ ನಂಬರ್ ಆ್ಯಡ್ ಮಾಡ್ಕೊಳಕ್ ಬರಲ್ಲ, ಅದು ಯಾವ್ದೋ ಯಾವ ಹೇಳ್ತಾವ ಮೊಬೈಲ್ ದುಡ್ಡು ಇಸ್ಕೊಂಡು ಮೊಬೈಲ್ ತಗೊಂಡು ಅದೊಂದು ಸ್ಕ್ರೀನ್ ಟಚ್ ತಗೊಂಡು ತಿಂತೀಯ, ಆ ಇಂಗ್ಲಿಷ್ ಮಾತಾಡಕ್ ಹೋಗ್ತೀಯ ನಿನ್ಗೆ?
ಫಿಲ್ ಫಿಲ್ ಅಂತೆಲ್ಲ ನಾನು ಮಾತಾಡ್ಕೊಂತ ಅದನ್ನ ತೆಗಿ ನಿನ್ಗೇನಾಗ್ಬೇಕ ಆಯ್ತು ಗೌಡ್ರೆ.
ಮತ್ತೀಗ ನಮ್ಮ ನಿಂಗೆ ಕನ್ನಡನೇ ಬರಲ್ಲ ಸರಿಗೆ.
ಯಾರೋ ಹಿಂಗ್ ಮಾತಾಡ್ರೆ ನಾವು ಕೇಳಿಸ್ಕೊಂಡ್ ಹೇಳಿರೋದೇನ್, ನಾವೇನು ಹುಟ್ಟುವಾಗಲೇ ಕಲ್ತ್ಕೊಂಡ್ ಬಂದಿದ್ವು?
ಅಯ್ಯ, ಮತ್ತೀಗ ಮಾತಾಡಕ್ ಹೋಗಿದ್ದೆ ನೀನು.
ಓ ಈ ನಮ್ಮ ಈಗ ಏನೋ ನನಗೆ ಡೊನೇಷನ್ ಕೊಟ್ಟು ಪಾಠ ಹೇಳ್ಕೊಡಕ್ ನೀನೇನ್ ಮೇಷ್ಟ್ರ?
ಹಂಗಂತ ಏಯ್ ತಡಿಯ, ಏಯ್ ಏ ತಡಿಯ, ಯಾರೋ ಏನಂತ ಹೇಳ್ಕೊಟ್ಟಾರಪ್ಪ, ಲೆಟ್ರಿನ್ಗೆ ಹೋದ್ಮೇಲೆ ತೊಳ್ಕೊಬೇಕು ಅಂತ ಹೇಳ್ಕೊಟ್ಟವ್ರೆ, ತೊಳ್ಕೊಂಡ್ ಆಮೇಲೆ ಹೋಗು ಅಂತ ಏನೋ ಹೇಳ್ಕೊಟ್ಟಾರ? ನಿನ್ನಂತರ ಏನ್ ಮಾಡ್ತಾರೆ ಹೇಳು? ಮೊದ್ಲೇ ಈಗ ಏನ್ ಮಾಡ್ತದಂತ ಗೊತ್ತಾ ಒಬ್ಬ?
ನಮ್ಮ ಕರ್ಮನ.
ಏಯ್, ನಿನ್ನಂತ ಬುದ್ಧಿವಂತ ಏನೋ? ಹಲೋ.
ಸ್ವಾಮಿ ಪರಮಾತ್ಮ.
ನರಸಿಂಹ.
ಹಾ.
ನಿನ್ನಂತ ಬುದ್ಧಿವಂತ
ಹಾ.
ಯಾರೋ ಲೆಟ್ರಿನ್ಗೆ ಹೋಗೋಣ ದಿವಸ ಚಂಬಲ್ ನೀರ್ ತಗೊಂಡು.
ಏಯ್, ಇದು ತಿಕ್ಕದಿಂದ ಮ್ಯಾಗಡೆಗೆ ಏನ ಮಾತಾಡು, ಕೆಳಗಡೆಗೆ ಹೋದ್ರೆ ನನಗೆ ನೋಡು ಸರೋಗಲ್ಲ, ನಾನು ಹೇಳಿದ್ದೀನಿ.
ಹ್ಮ್, ಆಯ್ತು ಬಿಡು ಅದನ್ನ.
ನಮ್ಮ ಮನೆಯೊಳ ನನ್ನ ಮಗ ಅವನ ಜಲ್ಡೆ ಸ್ವಾಮಿ ಮಾಡಿ ಇವತ್ತಿನವರೆಗಾಗಿ ಊಟ ಅಂತ ತಿಂದಿಲ್ಲ ನಾನು.
ಯಾತ ಅವಕ್ಕ ನಗ್ತಾ ಆಯ್ತ ಅವಕ್ಕಯ್ಯ? ಯಾರು ನಗ್ತಿರೋದು?
ನಮ್ಮ ಮಗನ ಹೆಂಡ್ರು.
ಮಗನೇನ್ರು?
ಹ್ಮ್.
ಯಾರು ಈ ಮದ್ವೆನೇ ಯಾವಾಗ ಮಾಡ್ದಲ್ಲ ಮಗನ್ಗೆ?
ನಮ್ಮ ದೊಡ್ಡಪ್ಪರ ಮಗನ, ನಮ್ಮ ದೊಡ್ಡಣ್ಣನ ಮಗನ ಹೆಂಡತಿ.
ಅವ ಅಕ್ಕ ಊರಿಂದ ಬಂದೈತಾ?
ನೀವು ಇಲ್ಲೇ ಇಲ್ಲೇ ಮನೆ ಕಾಣೋದು.
ಇಲ್ಲೇ ಮನೆ ಕಣದ?
ಅವ್ರ ಇಷ್ಟ ಮೇಲೆ ಡ್ಯೂಟಿಗೆ ಹೋಗ್ತಾರೆ. ಇದು ಎಂತದು ಇದು ಇದು ಎಂತದು?
ವಾಹಿನಿ ಪೈಪ್ ಫ್ಯಾಕ್ಟ್ರಿ.
ವಾಗಿನಿ ಪೈಪ್ ಫ್ಯಾಕ್ಟ್ರಿಗೆ ಹೋಗ್ತಾರೆ. ಅಲ್ಲಿ ಇದ್ರ ಹತ್ರ ಸೂರ್ಯಪ್ಪನ ದೇವಸ್ಥಾನದ ಹತ್ರ, ಇದು ಹ್ಯಾಂಡ್ ಪೋಸ್ಟ್ ಹತ್ರ.
ನೀನ್ ಮತ್ತೀಗ ಹೆಂಗಸ್ರು ಮನೆ ಕಂಡಿರ್ತಾವ, ಊಸ್ ಬಿಟ್ಕೊಂಡು ಅಲ್ಲೇ ಮನೆ ಕಂಡಿದ್ಯಾನೋ?
ಏನ್ರಿ ನೀವು ಬಾಳ ಮಾತು, ಇನ್ನು ನಿಮ್ ಮನೆ ಒಳಗೆ ಒಂದ್ ಬಂದ್ ನಿನ್ ಬಾಯಿ ಒಳಗೆ ಕೂಸ್ಬಿಟ್ಟಿನ.
ಆ ಹೆಣ್ಮಕ್ಳು ಮನೆ ಕಂಡಿರ್ತಾವ, ಮನೆ ಕಂಡಿದ್ಯಾನೋ? ಆ ಪಂಚೆ ಬಿಡಿ ಹಾಕೊಂಡ್ ಮನೆ ಕಂಟಿಯ, ಅರ್ಧ ರಾತ್ರಿ ಅದೆಲ್ಲ ಮೇಕೆ ಎತ್ಕೊಂಡಿರ್ತದೆ, ಎಲ್ಲ ನೋಡ್ಕೊಂಡು ಓಡಾಡ್ಲಿ ಅಂತ.
ಅಮ್ಮನ ನಮ್ಮ ಹೆಂಗಸರಿಗೆ ಗೊತ್ತಿಲ್ವಲ್ಲ, ಎಲ್ಲ ಎಲ್ಲ ಪೂರ್ತಿ ನೀನೇ ಹೇಳ್ತೀಯಲ್ಲ, ಹಂಗಾದ್ರೆ ನನ್ನ ಹೆಂಡ್ರ ನೀನು?
ಅಲ್ಲ ಕಣೋ, ಅಣ್ಣನ್ ಮಗಳು ಅಂತೆ, ಮಗಳಿದ್ದಂಗ ಅಲ್ವನೋ?
ಅಣ್ಣನ ಮಗಳು ಅಂತಂದ್ರೆ ಅದಕ್ಕೆ ಇಷ್ಟೊತ್ನಾಗ ನಾನು ಒಂದ ಮಾಡಂಗಾಗತ್ತೆ ಅಂತ ನೀರೇ ಕುಡಿಯಲ್ಲ ಗೊತ್ತಾ? ಹೋಗೋ ಕಾಲುಪಾಲ್ ನಮ್ಮ ಚಿಕ್ಕ ಮನೆ ಕಾಲುಪಾಲ ತಗುಲ್ತವೆ ಅಂತ.
ಪಂಚೆ ಉಟ್ಕೊಂಡ ಅಮ್ದಿರತ್ತ ಮನೆ ಕಂತಿಯಲ್ಲ, ಅರ್ಧ ರಾತ್ರಿಗೆಲ್ಲ ಬಿಚ್ಕೊಂಡ್ ಅದೆಲ್ಲ ಇದಾಗಿ ಎಲ್ಲ ಮೇಕೆ ಅವ್ರು ನೋಡ್ಕೊಂಡು ಬೆಳಗ್ಗೆ ನೀನ್ ದರ್ಶನ ಮಾಡ್ಬೇಕನ?
ಅಯ್ಯೋ ಅಮ್ಮನ, ಇದೆಂತ ಅಲ್ಲ, ನಮ್ಗೇನು ಏನು ಇದು ಹುಚ್ಚಿ ಹುಚ್ಚ ಮಕ್ಳ ನಾವು.
ನೀನ್ ಹುಚ್ಚನೆ ಅಲ್ವನ ಮೊದ್ಲು ಕುಡ್ದಿ ಚರಂಟ್ ಪರಂಡಿಗೆಲ್ಲ ಮನೆ ಕಂಟಿದಲ್ಲೋ.
ಇಷ್ಟು ಆತು ನನ್ಗೆ ಈ ಹುಚ್ಚಾಸ್ಪತ್ರೆಗೆ ಸೇರ್ಸಾಕಿ ನೀನ್ ಯಾಕೆ ಹಿಂಗ್ ತಲೆ ತಿಂತಾ ಇದ್ದೀಯ ಅಂತ ನೀನ್ ಯಾರು?
ಆ ನಾನ್ ಯಾರು ಹೇಳು?
ಕುಡ್ದು ಬಿಡ್ತಾರೆ, ಲೆಕ್ಕದಷ್ಟು ಕುಡ್ದು ಬಿಟ್ರೆ ಯಾರಿಗ ತಲೆ ತಿನ್ಕೊಂಡ್ ಕುತ್ಕೊಳೋದು.
ಲೇ ನರಸಿಂಹ, ನರಸಿಂಹ.
ನಮ್ಮ ನರಸಿಂಹ ಗುಂಜಿಕವು.
ಮಧ್ಯಾಹ್ನ, ನೆನ್ನೆ ಮಧ್ಯಾಹ್ನ, ಇವತ್ ಮಧ್ಯಾಹ್ನ ಅಲ್ಲ, 5 ರೂಪಾಯಿ ಕಮ್ಮಿ ಐತೆ ಅಂದ್ ಎಣ್ಣೆ ನೀನ್ ಏನು ಕೊಡ್ಲಿಲ್ಲ ನನ್ಗೊಂದ್ ಪಾಕೆಟು.
ಇದು ಬೋರಾಗಲ್ಲ, ನೀರೆಲ್ಲ ಒತ್ತಿ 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 ಕುಡಿ ಅಂತ ಕೊಡಕ್ಕೆ.
ನೀನು ಲೇ, ನೀನು ನಮ್ ದುಡ್ಡಾಗೆ ಮನೆ ಕಟ್ಕೊಂಡಿರೋದು.
ಹಾ.
ನಮ್ ದುಡ್ಡಾಗೆ ಗಾಡಿ ತಗೊಂಡಿರೋದು.
ಯಾಕೋ ನಿನ್ ಜಮೀನ್ ಮಾರ್ಕೊಟ್ಟಿದ್ದು ಅಥವಾ ಸೈಟ್ ಮಾರ್ಕೊಟ್ಟಿದ್ದು?
ಲೇ, ನಾನ್ ಕಷ್ಟಪಟ್ಟು ದುಡ್ದು ಕುಡ್ದ್ಯಾಕೆ ಅಲ್ವಾ ನಿಮ್ಮ ಮನೆ.
ಲೇ ಟಿಕಾರಿಮ್ಕೊಂಡು ನಿನ್ ಜ್ಞಾನ ಮಗ ಕುಡಿಯಕ್ ಬಾ ಅಂತ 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 ಹೇಳ್ತೀನಿ. ಟಿಕಾರಿಮ್ಕೊಂಡು ಇಕ್ಕಿಯೋ ಅಥವಾ ನನ್ಗೆ
ಬೆಳಿಗ್ಗೆ ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಲ್ಲ ಲೇ.
ನಿನ್ನಂತ ನಾಯಿ 155.
ಏನು?
ಹ್ಮ್, ಹಿಡ್ಕೊಡವು.
ಎಷ್ಟು ಬಿಟ್ಟಿದ್ಯಾ ಬಡ್ಡಿ?
ಯಾಕೆ ನಿನ್ನ ನಮ್ಮ ಅಪ್ಪನ ಅಥವಾ ಏನ ನಮ್ಮ ನೀನು
ಅನ್ಕೊಳ್ಳೋ ಅನ್ಕೊಳ್ಳೋ, ನಿಮ್ಮ ಅಪ್ಪನೇ ಅನ್ಕೊಳ್ಳೋ.
ನಮ್ಮ ಅಪ್ಪನೇ ಅಂದು ಒಂದು ನಾನು ಕೇಳಿಲ್ಲ.
ಲೇ, ಈಗ ನಿಂಗೆ ಹೆಂಗೋ ನಿಮ್ಮ ಅಪ್ಪ ಇಲ್ಲ, ನನ್ನೇ ನಮ್ಮ ಅಪ್ಪ ಅನ್ಕ, ಅಪ್ಪ ಅನ್ನು.
ಅಪ್ಪ ಅಂತ ಅಂದ್ಬಿಟ್ಟು ನಮ್ಮ ಕೆರ ಅಮ್ಮನ ಕೆಪ್ಪ ಎಂತ ಕುಡುಕ್ ನನ್ನ ಮಗ ಮಾಡಿನ ಈಗ. ಏಯ್ ಯಜಮಾನ, ನನಗೆ ಫೋನ್ ಮಾಡ್ಬೇಡಿ ಹೇಳಿದೀನಿ.
ಹಲೋ.
ಹಲೋ.
ಯಾಕಪ್ಪ ಕಟ್ ಮಾಡ್ದೆ ಕಂದ?
ಹಲೋ.
ಯಾಕಪ್ಪ ಕಟ್ ಮಾಡ್ದೆ ಕಂದ?
ಇಲ್ಲ, ಇದು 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 ಯಾರೋ ನಮ್ಮವರು, ನಮ್ಮ ಫ್ರೆಂಡ್ ಮಾಡಿದ್ರು.
ಹಾ.
ಅದು ಕಟ್ ಮಾಡಿದೆ. ಯಾರು ಹೇಳಿ ಅಣ್ಣ?
ಶುಕ್ಲಾಂ ಭದ್ರಂ ವಿಷ್ಣುಂ ಶಿಶುವರ್ಣಂ ಚತುರ್ಭುಜಂ ಪ್ರಸನ್ನವತನಂ ಧ್ಯಾಯೇ.
ಹಲೋ.
ಹಲೋ.
ಯಾರು ಹೇಳಿ?
ಕಂದ.
ಹಲೋ.
ಕಂದ.
ಹೇಳಿ.
ಏನ್ ಮಾಡ್ತಿದ್ಯ ಮಗನೇ?
ಏನಿಲ್ಲ, ಇದು ಚಿಕನ್ ಅದು ಮಾಡಿದ್ರು, ಇನ್ನು ಊಟ ಮಾಡಿಲ್ಲ. ಅವ್ರ್ಯಾರೋ ನಮ್ಮ ಸಂಬಂಧಿಕರು ಬಂದಿದ್ರು.
ನಾನ್ ಕಣೋ ಕಂದ.
ಯಾರು ಹೇಳಿ?
ನಾನ್ ಕಣೋ ಸ್ವಾಮಿ.
ಸ್ವಾಮಿ, ಇದು ಇದೇನಲ್ಲ ಈ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ ಹತ್ರ.
ಹಾ ಲೇ, ನಾನ್ ಕಣೋ ಕೂದ್ಲು ಸ್ವಾಮಿ.
ಇವರು ಸ್ವಾಮಿ, ಇದು ನಾನ್ ನಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂತ ಅಗಲಗುಂಟೆ ಪಾಳ್ಯದವರು.
ಅವ್ರಲ್ಲ ಕಣೋ ಕಂದ.
ಹೇಳಿ ಸ್ವಾಮಿ, ಯಾಕೆ ಇನ್ನ ಇದು ಹುಷಾರಿದ್ರ? ಹುಷಾರಾಯ್ತ್ರ?
ಹ್ಞೂ ಕಣೋ, ಹುಷಾರಾಯ್ತು.
ಅಲ್ಲ, ಇದು ಕೊರೋನಾ ಏನೋ ಬಂದಿರ್ಲಿಲ್ವಾ?
ಇಲ್ಲ ಇಲ್ಲ, ಕೊರೋನಾ ಏನೋ ಬಂದಿಲ್ಲ.
ಹಲೋ.
ಹಲೋ.
ಏನಾಯ್ತು ಸ್ವಾಮಿ?
ಗ್ಯಾಸ್.
ಹಲೋ, ಇವರು ಗ್ಯಾಸ್ಟ್ರಿಕ್ ಸ್ವಾಮಿ ನಿಮ್ಮ ಇದೆ ನಂಟ್ರವ್ರು ಇವ್ರೇ.
ಹಾ ಹೇಳು.
ಯಾವ್ದೋ ರಾಂಗ್ ನಂಬರ್ ಮಾಡಿದ್ರ ನೋಡಿ, ಗ್ಯಾಸ್ಟ್ರಿಕ್ ಸ್ವಾಮಿ.
ಲೇ
ನಿಮ್ಮ ಅಮ್ಮ ಈಗ ಎಲ್ಲ ಸಾಲ ಮಾಡಿ ಕೋಳಿ ತಂದಲ್ಲ ನೀನ್. ಆಯ್ತು ಸ್ವಾಮಿ, ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ.
ಕಂದ, ಒಂದ್ ನಿಮಿಷ ತಡಿಯೋ.
ನೀನ್ ಸ್ವಾಮಿನ ನಿನ್ನ ಊಸ ಕಂಟ್ರೋಲ್ ಮಾಡ್ಕ ಸ್ವಾಮಿ, ನಿನ್ನ ಊಸ ಊ ಸ್ವಾಮಿ, ತೋಡ್ ಸ್ವಾಮಿ.
ಲೇ ಕಂದ.
ಏಕಂದ ಇದು ಈ 15 ಜನಕ್ಕೆ 15 ಜನಕ್ಕೆ ಒಂದೇ ಸಲನ ಹೊಟ್ಟೆ ತುಂಬ್ಕೊಳ ಅಷ್ಟು ಊಸ್ಬಿಡ್ತೀಯ.
ಲೇ, ನಿನ್ಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನು ಇವೆಲ್ಲ ನಿನ್ಗೆ?
ಹಾ, ಒಳ್ಳೇದ್ ಮಾಡ್ದಲ್ಲ ಅವ ಗಾರೆನೆಲ್ಲ ಹೋಯ್ತೆ ನಮ್ದು ಕೂದ್ಲು.
ಆ?
ಲೇ ಕಂದ,
ಏಕಪ್ಪ,
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ, ಅಪ್ಪನ್ ಮೇಲೆ ಸಿಟ್ ಮಾಡ್ಕಂತೇನೋ?
ಸಿಟ್ಟ? ನೀವು ನಿಮ್ಮ ತರ ಎಲ್ಲ ಸ್ವಾಮಿಗಳಾಗೋತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ ವ್ಯಕ್ತ ವಿಂಟಂ ಪುಲಿಸಿತದಂ ನಾಕ್ತೊರೆ.
ಹಾ
ಹಾ, ವೆಂಕಟಾಚ ತೊಂಬದೆ ನಾ ಬರ್ದಲೇ ನಾ ಸುಮ್ತಲೇ.
ಹಾ, ನಾವ್ ಇದು ಬರಲ್ಲ, ಹಿಂದಿ ಬರಲ್ಲ ನನಗೆ.
ಹಿಂದಿ ಎಲ್ಲ ಕಣದು ಸಂಸ್ಕೃತ.
ಸಂಸ್ಕೃತ ಬರಲ್ಲ.
ಬರ್ದಿದ್ರು ಪರವಾಗಿಲ್ಲ ಕಣೋ, ಅದನ್ ಕೇಳೋ ಇದು.
ಕೇಳ ಹೋಗಬಾರ ಅನ್ಬೇಡ, ಅಚ್ಚುಕಟ್ಟಾಗಿ ಮಾತಾಡಿಸ್ರಿ, ನಮಗೂ ಬೆಲೆ ಐತೆ.
ಲೇ ಮಗನೇ,
ನೋಡ ಎಷ್ಟ್ ಸಲ ಅಂತ ಮಗನೇ ಅಂತ. ಅದೇ ಮರ್ಯಾದೆ ಕೊಟ್ರಿ, ಮರ್ಯಾದೆ ಕೊಟ್ರಿ.
ಮಗನೇ, ಮಗನೇ,
ಹೇಳಿ. ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ, ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪ್ಯಾಂಟ್
ಪಂಚೋಳಿ ಕೈ ಕಳೋ.
ಪಂಚವಳಿಕೆ.
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣ, ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತಾರೆ ಸ್ವಾಮಿಗಳೇ.
ಸ್ವಾಮಿಗಳೇ, ಸ್ವಾಮಿ ಅನ್ಬೇಕು ಭಕ್ತಿಯಿಂದ.
ಸ್ವಾಮಿ
ಹಾ,
ನಿಮ್ಮ ತರ ಹಿಂಗೆಲ್ಲ ಹೇಳ್ಕೊಡೋದಕ್ಕೆ ಪಂಚವಳಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದೆಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮತ್ತೆ ಬರ್ಬಾರ್ದ ಟೈಮಾಗ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆನೆ ಕೊರೋನಾ, ಆಮೇಲೆ ಇದೆಂತದು ಇವಾಗ ಎಂತದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ, ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತದ್ದು ಕಾಯಿಲೆ ಬರ್ತಾ ಇರೋದು ಈಗ.
ಲೇ ಲೇ, ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರಾ ಪಂಚವಳಿ ಕೈ ಕಂಡು?
ಹ್ಮ್, ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ, ನೀನು ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚವಳಿ ಕೈ ಕಂಡು ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್,
ಅಲ್ಲಲ್ಲ ಇವ್ರೇ, ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ನೀನೊಂದ್ಸರಿ. ಹಾ,
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾವ ಊರು ತಾಲೂಕು, ಯಾವ ಊರು, ಯಾವ ರಾಜ್ಯ ಇದೆಂತದ್ದು, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಅಲ್ಕಟ್. ಬಳ್ಳಾಪುರ
ಹ್ಮ್,
ನಮ್ಮೂರಲ್ಲ, ನಿಮ್ದು ನೀವು ಸ್ಥಳ ವಾಸ ಇರೋದು ಯಾವೂರು?
ಅದೇ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
ಐ ಹಲೋ.
ಹಾ.
ಐಕರಿ ಸಮಯ ನಿಮ್ ಸವಾಸ ಸಾಕು.
ಏ ಕಂದ, ತಡಿಯ ಒಂದ್ ನಿಮಿಷ ತಡಿಯ.
ಏ
ಲೇ ಮಗನೇ,
ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದಂತೆ.
ಲೇ ಮಗನೇ,
ನನ್ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಡ್ಸು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಅಷ್ಟನ ಆಗ್ಲಿ, ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚವಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತೈತೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತದೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ ಅಂದ್ರೆ ಅದೇ ನಾನು.
ಲೇ ತಡಿಯ ಒಂದ್ ನಿಮಿಷ.
ಹಾ,
ನೀನು ಎಲ್ಲಿದ್ಯಾ ಈಗ?
ನಾನು ಇಲ್ಲಿ ಸೋಳಿ ಆಗ್ತಾ ಐತೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಈಗ ಬತ್ಲು ಮನೆಯೊಳಗೆ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಗ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಗ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನಾಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು
ಪ್ಯಾಂಟ್ ಬಿಚ್ಚು ಹೇಳ್ತೀನಿ.
ಯಾಕೆ?
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗಿಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ ನಿಮ್ಮ, ಬೇರೆ ಟೈಮ್.
ಹಾ,
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ.